Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ಮೊನ್ನೆ ತೊಗೊಂಡಿದ್ದು ಹಾಲು ಕಾಸಿಲ್ಲ, ಒಡೆದೋಗಿತ್ತು. ಹಾಗೆ ಅದರಿಂದ ಏನು ಮಾಡ್ತೀನಿ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡಕತ್ತೀನಿ. ನಾನು ವಿಡಿಯೋ ಇನ್ ಕೇಸ್ ಇಷ್ಟ ಆಗಿತ್ತಂದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಹಾಗೆ ಸ್ವೀಟ್ ರೆಸಿಪಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಅದು ಏನು ಮಾಡ್ತೀನಿ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತೀನಿ. ಪ್ರತಿಯೊಬ್ಬರು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಯಾವ ಥರ ಮಾಡೋದು ಹಾಲು ಒಡೆದೋಗಿರೋದು ಅಂತ ಅಂದ್ಬಿಟ್ಟು ನಿಮ್ಗೆ ಹೇಳ್ತೀನಿ. ಏನು ಸ್ವೀಟ್ ರೆಸಿಪಿ ಅನ್ನೋದು ಕೂಡ ಬನ್ನಿ ಅಡುಗೆ ಮನೆಗೆ ಹೋಗೋಣ, ಮಾಡೋಣ. ಇವಾಗ ನೋಡಿ ಹಾಲು ಒಡೆದು ಹೋಗ್ಯಾವ್ರಿ ನೋಡಿ. ಈಗ ಇದರಲ್ಲಿದ್ದ ಪೇಡ ಮಾಡ್ತೀನಿ ರೀ. ಪೇಡ ಯಾವ ಥರ ಮಾಡ್ತೀನಂತ ತೋರಿಸ್ತೀನಿ ರೀ. ಇವಾಗೆಲ್ಲ ಇದನ್ನು ಶೋಧಿಸ್ಕೊತೀನಿ ರೀ. ಎಲ್ಲ ಶೋಧಿಸ್ಕೊಂಡು ತಕ್ಕೊತೀನಿ ರೀ. ಒಡೆದೋಗ್ಬಿಟ್ಟಾವ್ರಿ ಹಾಲು. ಚೆನ್ನಾಗಿ ಕುದಿಸ್ಬೇಕು. ಕುದಿಸ್ಬಿಟ್ಟು ನೋಡಿರಿ, ಶೋಧಿಸ್ಕೊಂಡು ಈ ಥರ ರೆಡಿ ಮಾಡ್ಕೋಬೇಕು ನೋಡಿರಿ. ಹಾಲು ಒಡೆದು ಹೋಗಿರೋದು ಈ ಥರ ರೆಡಿ ಮಾಡಿಕೊಂಡು ಇವಾಗ ನಾನು ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ತುಪ್ಪ ಹಾಕ್ಕೊಂಡು ಸ್ವಲ್ಪ 1 ಟೇಬಲ್ ಸ್ಪೂನ್ ಅಷ್ಟೇ ನಾನು ತುಪ್ಪ ಹಾಕ್ಕೊಂಡೀನಿ. ಇವಾಗ ನನಗೆ ಎಷ್ಟು ಬೇಕಾಗುತ್ತೆ ಸ್ವೀಟ್ ನೋಡಿ, ಜಾಸ್ತಿ ಬೇಕಂದರೆ ಜಾಸ್ತಿ. ನಾನು ಅಂದಾಜು ಮೇಲೆ ಸುಮ್ಮನೆ ಮಾಡ್ತಾಯಿದ್ದೀನಿ, ಯಾಕಂದರೆ ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು. ನೋಡೋಣ, ಟ್ರೈ ಮಾಡೋಣ ಅಂತಂದ್ಬಿಟ್ಟು ಸ್ವೀಟ್ ಮಾಡ್ತಾಯಿದ್ದೀನಿ. ಯಾವ ಥರ ಆಯ್ತು ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡಿದ್ರಾಯ್ತು ಅಂದ್ಬಿಟ್ಟು ಇವಾಗ ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಸಣ್ಣ ಉರಿಯಲ್ಲಿ ನಾವು ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ಸ್ವೀಟ್ ಬೇಕಾಗಿತ್ತು, ಹಂಗಾಗಿ ನಾನು ಇವಾಗ ಮತ್ತೆ ಹಾಕೊಳಕತ್ತೀನಿ. ಫಸ್ಟಲ್ಲಿ ಒಂದು 4 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೆ. ಚೆನ್ನಾಗಿ ಸಣ್ಣ ಉರಿಯಲ್ಲೇ ನಾವು ಹುರ್ಕೋಬೇಕು. ಒಂದು ಸ್ವಲ್ಪ ಸಕ್ಕರೆ ಸ್ವಲ್ಪ ಅದ್ರೊಳಗೆ ಮಿಕ್ಸ್ ಆಗಿ ಕರಗತನ ಇದೇ ಥರ ನಾವು ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಇಷ್ಟ ಆಗುತ್ತೆ ನಿಮಗೂ ಕೂಡ. ಮಾಡಿ, ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಇವಾಗ ನೋಡಿ, ನಾನು 4ರಿಂದ 5 ಸ್ಪೂನಷ್ಟು ನಾನು ಮಿಲ್ಕ್ ಪೌಡ್ರ್ ಹಾಕೋತಾ ಇದ್ದೀನಿ. ಮಿಲ್ಕ್ ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಬೇಕು, ಅಂದರೆ ಮಿಕ್ಸ್ ಮಾಡ್ತಾ ಇರಬೇಕು. ಯಾವ ಥರ ಕಲರ್ ಚೇಂಜ್ ಆಗುತ್ತೆ ಅನ್ನೋದು ಕೂಡ ನೋಡ್ತಾ ಹೋಗಿ. ನೋಡಿರಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ. ಮತ್ತು ನಾನು ಇನ್ನೊಂದು ಸ್ಪೂನಷ್ಟು ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ.
ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ನೀವು ಕೂಡ ಇಷ್ಟ ಆಗುತ್ತೆ ನಿಮಗೂ. ಎಷ್ಟಂದ್ರೆ ಒಂದು ಕಾಲು ಕೆಜಿಯಷ್ಟು ಆಗ್ಯದ ನೋಡಿ ಫ್ರೆಂಡ್ಸ್. ಒಂದು ಅಂಗಡಿ ಒಳಗಾದ್ರೆ ರೇಟ್ ಆಗುತ್ತೆ. ಇವು ಮನೆಯಲ್ಲೇ ನಾವು ಈ ಥರ ಇತ್ತು ಅಂದರೆ ಮಾಡಿಕೊಂಡ್ರೆ, ಮನೆಯಲ್ಲಿ ಈ ಥರ ನಾವು ಮಾಡಿಕೊಡೋದ್ರಿಂದ ಮಕ್ಕಳು ಕೂಡ ತುಂಬಾ ಇಷ್ಟಪಡ್ತಾರೆ ನೋಡಿರಿ. ಇವಾಗ ಕಲರ್ ಚೇಂಜ್ ಆಗ್ತಾಯಿದೆ, ನಿಮಗೂ ಕೂಡ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ ಯಾವ ಥರ ಕಲರ್ ಚೇಂಜ್ ಆಗ್ತಾಯಿದೆ ಅನ್ನೋದು ನೋಡಿ. ಹಾಗೆ ಕೈ ಆಡಿಸ್ತಾನೆ ಇರಬೇಕು ನೋಡಿ ಫ್ರೆಂಡ್ಸ. ಇವಾಗ ಈ ಥರ ರೆಡಿ ಆಯ್ತು ನೋಡಿರಿ. ಒಂದು ಪ್ಲೇಟಿಗೆ ನಾನು ತುಪ್ಪ ಹಾಕ್ಕೊಂಡು ಸವರ್ಬಿಟ್ಟು ಇವಾಗ ಸಣ್ಣ ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಈಗೆಲ್ಲನೂ ಪ್ಲೇಟ್ ತುಂಬ ಸ್ಪೂನಿಂದ ನಾನು ಇವಾಗ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ. ನಾವು ಪೇಡ ಆದ್ರೂ ಮಾಡ್ಕೋಬೋದು, ಕಲಾಕನ್ ಆದ್ರೂ ಅನ್ಕೋಬೋದು. ಪೇಡ ಮಾಡಿಕೊಂಡ್ರೆ ರೌಂಡ್ ಆಗಿದ್ದರೆ ಪೇಡ ಆಗುತ್ತೆ, ಇಲ್ಲಾಂದರೆ ಹಾಗೆ ಬಿಟ್ಟರು ಕೂಡ ಕಲಕನ್ ಆಗುತ್ತೆ. ನನ್ನ ಮಗ ಗೋಡಂಬಿ ತೊಗೊಂಡು ಮೇಲ್ಗಡೆ ಇಟ್ಟ ನೋಡಿರಿ.
ಅದೇನು ಚಲೋನ ಕಾಣಿಸಲ್ಲ.
ಇವಾಗ ನೋಡಿರಿ ಕಟ್ ಮಾಡ್ತಾಯಿದ್ದೀನಿ. ಎಷ್ಟು ಮಸ್ತ್ ಆಯಿತು ಅಂದರೆ ಬೇಡ, ಅಷ್ಟು ಚೆನ್ನಾಗಿ ತುಂಬಾ ಚೆನ್ನಾಗಿ ಬಂದದ. ನೋಡಿದರೆ ಗುರ್ತಾಗ್ತಾ ಇದೆ, ಚೆನ್ನಾಗಾಗಿದೆ ಮಮ್ಮಿ, ಇನ್ನೊಂದು ಸಲ ಮಾಡು ಅಂತ ಹೇಳ್ತಾ ಇದ್ದರು ಮಕ್ಕಳು. ಹಾಗೆ ಮಕ್ಳಿಗೆ ಕೊಟ್ಟೆ, ತುಂಬ ಚೆನ್ನಾಗಾಗ್ಯದ ಮಮ್ಮಿ ಅಂತ ಹೇಳಿದರು. ತುಂಬಾ ಇಷ್ಟಪಟ್ಟರು, ನನಗೂ ಕೂಡ ತುಂಬ ಖುಷಿ ಆಯಿತು ನೋಡಿ. ಹೀಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೀನಿ ನಿಮ್ಗೆ. Take care.